ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಒಂದು ಸ್ವೀಟ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದೇನು ಅಂದ್ರೆ ಕ್ಯಾದಗಿ ವಡ. ಇದು ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಇದನ್ನು ಮಾಡಿಕೊಡ್ತಾಯಿದ್ರು. ಹಾಗಿದ್ರೆ ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಮೈದಾ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ. ಹಂಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಅಥವಾ ತುಪ್ಪನಾದರೂ ತೊಗೋಬೋದು. ಚೆನ್ನಾಗಿ ಕಾದಿರಬೇಕು. ಆ ಕಾಯ್ದಂಥ ಆಯಿಲನ್ನು ಈ ಮೈದಾ ಹಿಟ್ಟಲ್ಲಿ ಹಾಕಿ ಒಂದು ಸ್ಪೂನ್ ಸಹಾಯಲಿದ್ದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡಿ ಯಾವ ಥರ ಕಾದೈತಿ ಅಂತ. ಈ ಥರ ಕಾಯಬೇಕು, ಆವಾಗಲೇ ಈ ಕ್ಯಾದಗಿ ವಡ ಚೆನ್ನಾಗಿ ಬರ್ತಾವೆ. ಇದು ಕಲಸಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಪೂರಿ ಹದಕ್ಕೆ ಇದನ್ನು ನಾದ್ಕೋಬೇಕಾಗುತ್ತೆ. ಮೊದಲು ಎಣ್ಣೆ ಹಾಕಿರ್ತೀವಲ್ಲ, ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿರಿ, ಉಂಡೆ ಮಾಡಿದರೆ ಈ ಥರ ಉಂಡೆ ಆಗಬೇಕು. ಆವಾಗಲೇ ಇದು ಪರ್ಫೆಕ್ಟಾಗಿ ಐತಿ ಅಂತ ತಿಳಿತೈತಿ. ನೋಡಿರಿ, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈ ಹಿಟ್ಟನ್ನು ಕಲಿಸ್ಕೋತೀನಿ. ತುಂಬ ಗಟ್ಟಿಯಾಗಿರಬೇಕು. ನಾವು ಪೂರಿ ಹದಕ್ಕೇನು ಕಲಿಸ್ಕೊತೀವಲ್ಲ ಆ ಥರ ಆದ್ರೆ ಸಾಕು. ಇನ್ನು ನಾನು ಕಲಿಸ್ಕೊಂಡೆ ನೋಡಿರಿ, ಇಷ್ಟು ಗಟ್ಟಿಯಾಗೈತಿ. ಇದೊಂದು ಹತ್ತರಿಂದ ಹದಿನೈದು ನಿಮಿಷ ನಾನು ನೆನೆಯೋದಕ್ಕೆ ಬಿಡ್ತೀನಿ. ನೆನೆಯೋದಕ್ಕೆ ಬಿಟ್ಟು ಉಳಿದೆಲ್ಲ ಕೆಲಸನ ಮಾಡ್ಕೋತೀನಿ. ಈಗ ಒಂದು ಹದಿನೈದು ನಿಮಿಷ ಆತು ನೋಡಿರಿ, ಚೆಂದಾಗ ಹಿಟ್ಟು ಕೂಡ ನೆನೆದೈತಿ. ಈಗ ಇದನ್ನು ನಾವು ಪೂರಿ ಲಟ್ಟಿಸೋಕೆ ಏನು ಉಳ್ಳೆ ಮಾಡ್ಕೊತೀವಲ್ರಿ, ಅಷ್ಟು ಸಣ್ಣ ಸಣ್ಣ ಉಳ್ಳೆನ ಮಾಡ್ಕೋಬೇಕು. ಈಗ ಇದನ್ನ ಚೆಂದಾಗ ನಾದ್ಕೋತೀನಿ. ಇಲ್ಲಿ ನೋಡ್ರಿ, ಮಾಡ್ಕೊಳಕತ್ತೀನಿ ನಾನು. ಇಷ್ಟು ಉಳ್ಳೆ ಆದ್ರೆ ಸಾಕು, ಇಷ್ಟಾದರೆ ಸಾಕು ನೋಡ್ರಿ. ಈಗೆಲ್ಲ ಹಿಟ್ಟನ್ನು ನಾನು ಉಳ್ಳಿ ಮಾಡಿ ಇಟ್ಕೊಂಡೀನಿ. ಇವನ್ನ ಹಚ್ಚಿ ಲಟ್ಟಿಸೋದಕ್ಕೆ ನಾನು ಮೈದಾ ಹಿಟ್ಟನ್ನು ತೊಗೊಂಡೀನಿ. ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡು ಪೂರಿ ಸೇಪಲ್ಲಿ ನಾವು ಲಟ್ಟಿಸ್ಕೋಬೇಕು. ಸ್ವಲ್ಪ ಉದ್ದವಾಗಿ ಲಟ್ಟಿಸ್ಕೋಬೇಕು. ಇಲ್ಲಿ ನೋಡ್ರಿ, ಲಟ್ಟಿಸಕತ್ತೀನಿ ನಾನು. ಈ ಥರ ಉದ್ದವಾಗಿ ಲಟ್ಟಿಸ್ಬೇಕು. ಲಟ್ಟಿಸಿದ ಆದ ನಂತರ ಸುತ್ತಲಿ ಎಡ್ಜಸ್ಸನ್ನು ಬಿಟ್ಟು ಮಧ್ಯದಲ್ಲಿ ಈ ಥರ ಒಂದು ಚಾಕು ಸಹಾಯಲಿದ್ದ ಕಟ್ ಮಾಡ್ಕೋಬೇಕಾಗತ್ತೆ. ದಂಡಿತನ ಕಟ್ ಮಾಡಬಾರ್ದು, ಮಧ್ಯದಲ್ಲಿ ಮಾತ್ರ ನಾವು ಕಟ್ ಮಾಡ್ಕೋಬೇಕು. ಇಲ್ಲ ನಾನು ಕಟ್ ಮಾಡಾಕತ್ತೀನಲ್ರಿ, ಆ ಥರ ಕಟ್ ಮಾಡ್ಕೋಬೇಕು. ಇದನ್ನು ನಮ್ಮ ಅಜ್ಜಿಯವರು ನಾವು ಚಿಕ್ಕವರಿದ್ದಾಗ ಮಾಡಿ ಕೊಡ್ತಾಯಿದ್ರು. ತುಂಬಾ ಟೇಸ್ಟಿಯಾಗಿ ಇರ್ತಾವೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಯಾರೆಲ್ಲ ಸ್ವೀಟ್ ತಿನ್ನಂಗಿಲ್ಲ ಅಂತಾರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಮಕ್ಕಳು ಮಾತ್ರ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ರೋಲ್ ಮಾಡ್ಕೋಬೇಕು. ಕಟ್ ಮಾಡಿದ ನಂತರ ಆ ಕಡೆ ಈ ಕಡೆ ದಂಡಿನ ಚೆನ್ನಾಗಿ ಒತ್ತಿಕೋಬೇಕಾಗತ್ತೆ. ಈಗ ನಾನು ಎಲ್ಲವನ್ನು ಲಟ್ಟಿಸ್ಕೊಂಡು ಅದೇ ರೀತಿ ಕಟ್ ಮಾಡಿ ಇಟ್ಕೊತೀನಿ. ಒಂದು ಏಳೆಂಟು ಏಳೆಂಟು ಮಾಡಿ ಮಾಡಿ ನಾವು ಕರ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಇವು ಲೇಯರ್ ಲೇಯರ್ ಏನು ಅದಾವಲ್ರಿ, ಅವು ಅಂಟ್ಕೊಂಡಂಗೆ ಆಗ್ತಾವು.
ಈ ಕ್ಯಾದಗಿ ವಡ ಅಂತ ಯಾಕಂತಾರ ಅಂದ್ರೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ನಾವು ಸಣ್ಣರಿದ್ದಾಗ ಈ ಆಗಸ್ಟ್ ತಿಂಗಳ ಬಂತಂದ್ರೆ, ಅಂದರೆ ಶ್ರಾವಣ ಮಾಸದಾಗ ನಾವು ಚಿಕ್ಕವರಿದ್ದಾಗ ಕ್ಯಾದಗಿ ವಡಿ ಅಂತ ಮಾರಕ್ಕೆ ಬರ್ತಿದ್ರು. ಅಂದ್ರೆ ಅವು ಬೆಳೀತಾವು, ಹಳ್ಳದ ದಂಡೆಯಲ್ಲಿ ಬೆಳೀತಿದ್ವು ಅಂತ. ಏನು ಸುವಾಸನೆ ಬರ್ತಿದ್ವು ಅಂದ್ರೆ ಅವು ಮಾರಕ್ಕೆ ಬಂದ ತಕ್ಷಣ ನಮ್ಮ ಅಜ್ಜಿ ಹೇಳ್ತಿದ್ರು, ಕ್ಯಾದಗಿ ಮಾರಕ್ಕೆ ಬಂದವು ನೋಡ್ರಿ ಅಂತಂದು. ಅವನ್ನೆಲ್ಲ ಈ ಥರ ಲೇಯರ್ ಲೇಯರ್ ಇರ್ತಿದ್ವು ಅವು. ಅವನ್ನ ಕಟ್ ಮಾಡಿ ನಮ್ಗೆ ಜಡಿಗೆ ಹೆಣೆದು ನಮ್ಮನ್ನು ಸ್ಕೂಲಿಗೆ ಕಳಿಸ್ತಾ ಇದ್ದರು. ಅದೇ ರೀತಿ ಇವು ಇರೋದ್ರಿಂದ ಇದಕ್ಕೆ ಆ ಥರ ಕ್ಯಾದಗಿ ವಡ ಅಂತ ಏನೋ ಹೆಸರು ಬಂದಿರ್ಬೋದು. ನಮ್ಮಜ್ಜಿ ಹೇಳ್ತಾಯಿದ್ರು ಇದು ಅವು ಕೂಡ ಇದೇ ರೀತಿ ಇರ್ತಾವು ಅಂತ. ನಾವು ನೋಡಿದ್ವಿ, ಆದ್ರೆ ಈಗಂತೂ ನಾನು ಎಲ್ಲೂ ನೋಡೇ ಇಲ್ಲ ಆ ಥರ ಕ್ಯಾದಗಿನ. ತುಂಬಾ ಘಮ ಇರ್ತಿದ್ವು ಆ ಕ್ಯಾದಗಿ ವಡಿ. ಈಗ ನೋಡಿರಿ, ಎಲ್ಲನೂ ನಾನು ಲಟ್ಟಿಸ್ಕೊಂಡು ಕರಿದು ಇಟ್ಕೊಂಡಿನಿ. ಈ ಥರ ಆಗ್ಯಾವ ನೋಡ್ರಿ, ಎಷ್ಟು ಚಂದ ಲೇಯರ್ ಲೇಯರ್ ಬಿಟ್ಕೊಂಡವು ಅಂತ. ತಿನ್ನೋದಕ್ಕೂ ಮಾತ್ರ ಅಷ್ಟೇ ರುಚಿಯಾಗಿರ್ತವು. ಈಗ ಇವಕ್ಕೆ ನಾನು ಸಕ್ಕರೆ ಪಾಕನ ಮಾಡ್ಕೋತೀನಿ. ಒಂದು ಅರ್ಧ ಕಪ್ಪಷ್ಟು ನಾನು ಇಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಈ ಸಕ್ಕರೆ ಮುಳುಗುವಷ್ಟು ನಾನು ನೀರನ್ನು ಹಾಕೋತೀನಿ. ಇಷ್ಟಾದರೆ ಸಾಕು. ಇದನ್ನ ಗ್ಯಾಸ್ ಮೇಲೆ ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದೆಳೆ ಪಾಕ ಅಂತೀವಲ್ರಿ, ಅಷ್ಟು ಬರೋ ತನಕ ನಾವು ಕುದಿಸ್ಕೋಬೇಕು. ಮಧ್ಯದಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಂಡೆ. ಇಲ್ಲಿ ನೋಡ್ರಿ, ಈಗ ಕುದಿಯಾಕತ್ತೈತಿ. ಇಷ್ಟು ಚಂದ ನೊರೆ ಬರಬೇಕು. ನೊರೆ ಬಂದಾಗಲೇ ಇದು ಪಾಕ ರೆಡಿ ಆಗತೈತಿ ಅಂತ ಅರ್ಥ. ನೋಡ್ರಿ, ಕಾಣಿಸ್ತೈತೆ ಇಲ್ಲ ನಿಮ್ಗೆ, ಒಂಟೆಳಿ ಪಾಕ ಬಂದೈತಿ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಕರದೇನೆ ಇಟ್ಕೊಂಡಿದ್ನಲ್ರಿ ಕ್ಯಾದಗಿ ವಡ, ಈಗ ಅವನ್ನ ಒಂದೊಂದಾಗಿ ಈ ಪಾಕದಲ್ಲಿ ಡಿಪ್ ಮಾಡಿ ಕಡಿ ತೊಗೊಳಕತ್ತೀನಿ. ಅಂದರೆ ನೆನೆಸ್ಬಾರ್ದು, ಇವನ್ನ ಹಿಂದಲ್ಲೇ ತೆಗೆದು ಬಿಡಬೇಕು. ಹಾಗೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಜಲ್ಡಿ ಒಳಗೆ ಒಂದೊಂದು ಹಾಕ್ಕೊಂಡು ಮೇಲೆ ಪಾಕನ ಹಾಕ್ಕೊಂಡ್ರೂ ಆಗುತ್ತೆ. ಇವು ಅಷ್ಟು ಸಿಹಿಯಾಗಿ ಏನೂ ಇರೋದಿಲ್ಲ, ಸಪ್ಪೆ ಸಪ್ಪೆಯಾಗಿ ಸಿಹಿ ಸಿಹಿಯಾಗಿ ತುಂಬಾ ಚೆನ್ನಾಗಿರ್ತಾವೆ. ಒಂದು ಸಲ ನೀವು ಟ್ರೈ ಮಾಡಿರಿ, ಯಾವ ಥರ ಬಂದಿದ್ದು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆತಂತ ತಿಳ್ಕೊಂಡಿದ್ದೀನಿ. ಅದಾದ ನಂತರ ಅವು ಹಸಿ ಇರುವಾಗಲೇ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕಿದ್ದೆ ನಾನು, ಒಣ ಕೊಬ್ಬರಿ ತುರಿನ. ಗಸಗಸೆ ಇದ್ದರೂ ಕೂಡ ಹಾಕ್ಕೋಬೋದು. ಗಸಗಸೆ ಇಲ್ಲಿ ನನ್ನ ಹತ್ರ ಖಾಲಿಯಾಗಿದ್ದು ನೋಡ್ರಿ, ಆ ಕರಿದಂಥ ವಡಾಕ ಮತ್ತು ಪಾಕಕ್ಕೆ ಎಲ್ಲ ಕರೆಕ್ಟಾಗಿ ಹೋಯಿತು. ಇಷ್ಟು ವಡ ರೆಡಿ ಆದವು ನನಗೆ. ಇವು ಸ್ವಲ್ಪ ಆರಬೇಕು, ಒಂದು ಹತ್ತು ನಿಮಿಷ ಆರೋದಕ್ಕೆ ನಾನು ಬಿಟ್ಟಿದ್ದೆ. ಇಲ್ಲಿ ನೋಡಿರಿ, ಆರ್ಯಾವ ಪಾಕ ಇನ್ನೂ ಸ್ವಲ್ಪ ಆರಬೇಕು. ಅಷ್ಟರೊಳಗೆ ನಾನು ಮುರಿದು ಕೂಡ ತೋರ್ಸಾಕತ್ತೀನಿ ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದ್ವು ಅಂತ. ನೋಡೋದಕ್ಕೂ ಕೂಡ ಯಮ್ಮಿಯಾಗಿದ್ವು, ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂದವು ಅಂತ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.